ಕಾಂಗ್ರೆಸ್ ಸರ್ಕಾರ 5 ನಿಯಮಗಳನ್ನ ಕೊಡ್ತೀನಿ ಅಂತೇಳಿ ಖಂಡಿತ ಕೊಡ್ತಾ ಇದ್ದಾರೆ. ಬಟ್ ಅಲ್ಲಿ ಬಂದ್ಬಿಟ್ಟು ಬಸ್ಸುಗಳು ಬಂದು ಹೆಣ್ಮಕ್ಳಿಗೆ ಎಲ್ಲಂದ್ರೆ ಅಲ್ಲಿ ನಿಲ್ಸೋಕ್ಕೆ ಕಷ್ಟಪಡ್ತಾ ಇದ್ದಾರೆ. ಅದೇ ದುಡ್ಡು ಕೊಡ್ಬೇಕಂದ್ರೆ ಬಸ್ಸುಗಳು ಯಾವ ರೋಡಲ್ಲಿ ಬೇಕಂದ್ರೆ ನಿಲ್ಸೋರು, ಯಾವ ರೋಡಲ್ಲಿ ಬೇಕಂದ್ರೆ ಕರೆಕ್ಟಾಗಿ ಕೆಳಗಡೆ ಇಳಿಸೋರು. ಇವಾಗ ಬಂದ್ಬಿಟ್ಟು ಹೆಣ್ಮಕ್ಳು ಇಳಿತಿದ್ದಾರೆ ಅಂದ್ರೆ ನಮಗೆ 5 ಸತಿ ಈ ಥರ ಆಗಿದೆ. ಇಳಿತಿದ್ದೀವಿ ಅಂದ್ರೆ ನಮ್ಮನ್ನು ಲಾಕ್ ಮಾಡಿಬಿಡ್ತಾನೆ ಅಲ್ಲಿಂದ ಗ್ಲಾಸ್ನ, ಹೆಂಗೆ ನನ್ನ ಬ್ಯಾಗೇ ಹಿಡ್ಕೊಂಬಿಟ್ಟಿದೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಆಗ್ತಿದೆ. ಸೊ ದಯವಿಟ್ಟು ಇದ್ರ ಬಗ್ಗೆ ಕೂಡ CM ಅವರು ಗಮನಕ್ಕೆ ತಗೊಬೇಕಾಗುತ್ತೆ, ಹೆಣ್ಮಕ್ಳಿಗೆ ಏನು ತೊಂದರೆ ಆಗ್ತಿದೆ ಅಂತ.
ಬಗ್ಗೆ ಹೇಳಬೇಕು ಅಂದರೆ ಹೆಣ್ಮಕ್ಳು ಫ್ರೀ ಆಗಿದೆ ಅಂದರೆ ಮೊದಲು ಎಷ್ಟು ಹೆಣ್ಮಕ್ಳು ಅಂದರೆ ರೆಸ್ಪೆಕ್ಟ್ ಕೊಡ್ತಿದ್ರು. ಮೊದಲು ಗಂಡು ಮಕ್ಕಳಿಗೆಲ್ಲ ಬೈಯೋಕ್ಕೆ ಶುರು ಮಾಡ್ಕೋತಿದ್ರು. ಇವಾಗ ಅದು ಉಲ್ಟಾ ಆಗಿಬಿಟ್ಟಿದೆ. ಹೆಣ್ಮಕ್ಳನ್ನ ಯಾವುದೋ ಒಂದು ರೀತಿಲಿ ಬೈತಾರೆ. ಟಿಕೆಟ್ ತಗೊಂಡ್ರೆ ಕೊಡಿ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ಇರಮ್ಮ ನನ್ನ ಕೈಲಿ 10 ಇಲ್ಲ ಕೊಡ್ತೀನಿ ಅಂತ ಹೇಳ್ತಾರೆ. ಅವರು ಆಮೇಲೆ ಕೇಳಿದ ಮ್ಯಾಗ ಕೇಳೋಣ ಅಂತಂದರೆ, ಅಲ್ಲ ನೀವು ಮೊಬೈಲ್ ಹಿಡ್ಕೊಂಡಿರ್ತೀರಿ, ಯಾಕೆ ಟಿಕೆಟ್ ತಗೊಳ್ಳೋಕೆ ಹಬುರಿಲ್ಲ ಅಂತ ಈ ಥರ ಹೇಳ್ತಾರೆ. ಈ ಥರ ನನಗೆ ಅನ್ಸ್ಕೊಂಡ್ರಿಂದ ತುಂಬ ಸಾರಿ ಹತ್ತಿದ್ದೀನಿ ಬಸ್ಸಲ್ಲಿ. ಅವರು ಬೇಕಾದಲ್ಲಿ ನಿಲ್ಲಿಸ್ತಾರೆ, ಓಪನ್ ಮಾಡ್ತಾರೆ. ನಾವು ಹತ್ತಬೇಕಾದ್ರೆ ಓಪನ್ ಮಾಡಲ್ಲ. ಈ ಥರ ತುಂಬ ಸಮಸ್ಯೆ ಆಗ್ತಿದೆ ಬಸ್ಸು ಫ್ರೀ.
ಈಗ ಫ್ರೀ ಬಸ್ ಕೊಟ್ಟಿರೋದು ನಿಮ್ಗೆ ಒಳ್ಳೇದು ಅಂತ ಅನ್ನಿಸ್ತಿದ್ಯಾ, ಬೇಡ ಇದು ಯಾಕೆ ಕೊಟ್ರು ಅಂತ ಅನಿಸ್ತಾ ಇದ್ಯಾ?
ಅಲ್ಲ, ಬೇಡ ಅಂತೇನಿಲ್ಲ, ಒಳ್ಳೇದೇ. ಫಾರ್ ಎಕ್ಸಾಂಪಲ್ ಎಷ್ಟೋ ಮರ್ಯಾದೆ ಹೋಗ್ತಾ ಇದೆ, ರೆಸ್ಪೆಕ್ಟ್ ಕೊಡ್ತಿಲ್ಲ ಕಂಡಕ್ಟ್ರು.
ಇದರಿಂದ ಹೆಣ್ಮಕ್ಳಿಗಿರೋ ಮರ್ಯಾದೆ ಹೋಗ್ತಾ ಇದೆ ಅಂತ.
ಮತ್ತೆ ಇನ್ನೇನು ಮಾಡ್ತಾರೆ ಅಂದರೆ, ಆ ಕಡೆ ಬಾಯ್ಸ್ದೆಲ್ಲ ಇರುತ್ತೆ, ಅಲ್ಲಿ ಹೋಗಿ ಒಟ್ಟ ನಿಂತ್ಕೊಳ್ಳಲ್ಲ, ಹೆಣ್ಮಕ್ಳು ಗುಂಪಲ್ಲೇ ಬಂದು ನಿಂತ್ಕೋತಾರೆ ಕಂಡಕ್ಟ್ರು.
ನಿಮ್ಮ ಹೆಸರು?